ತೊಟ್ಟು ಇಡೀ ನಾಡಿನೊಳಗ ಆಗು ಹೋಗುವಂತದ್ದಕ್ಕೆ ಕಾರಣೀಭೂತನಾಗಿರ್ತಕ್ಕಂತಹ ಮಹಾಮಹಿಮಾನ್ವಿತ ಭಾಗಿ ಬಂದ ಭಕ್ತರಿಗೆ ಬೇಡಿದ ವರವನ್ನ ಕೊಡ್ತಾ ಇರ್ತಕ್ಕಂತಹ ಜಾಗೃತ ಸ್ಥಾನವಾಗಿ ಅಂದಿನಿಂದ ಇಂದಿನವರೆಗೂ ಕೂಡ ಭಕ್ತಿಯಿಂದ ಬಂದು ಕೇಳಿದವರಿಗೆ, ಸಂಕಲ್ಪ ಮಾಡಿದವರಿಗೆ ಸಂಕಲ್ಪವನ್ನ ಈಡೇರಿಸುವಂತಹ ಮಹಾತ್ಮ ಯಾರಾದರೂ ಇದ್ರ ಈ ಒಂದು ಬಡಾವಣೆಯೊಳಗ ಏನು ನೆಲೆಸಿನಲ್ಲ ಈಶ್ವರಲಿಂಗೇಶ್ವರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಕೇಳಿದ್ರೆ ಬಹಳ ಭವ್ಯವಾಗಿರುವಂತಹ ಸ್ಥಾನ, ಜಾಗೃತ ಸ್ಥಾನ. ಬರೀ ಆ ಮಹಾಲಿಂಗಕ್ಕೆ ನೋಡಿದ್ರೆ ಸಾಕು, ಅಲ್ಲಿ ಎಂತಹ ಶಕ್ತಿ ಇದೆ ಅಂತಕ್ಕಂಥದ್ದು ಗೊತ್ತಾಗ್ತದ. ಅಂತಹ ಪರಮಾತ್ಮನನ್ನು ಧ್ಯಾನಿಸಿಕೊಂಡು ಮಹಾಲಿಂಗಕ್ಕೆ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುವುದರೊಂದಿಗೆ ಸಮಾಜ ಸಮಾಜವೆಂದು ಸಮಾಜಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟಿರ್ತಕ್ಕಂತಹ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ, ಅರಮನೆಯಲ್ಲಿದ್ದಿರ್ತಕ್ಕಂತಹ ಸಂಗೀತವನ್ನ ಗುರುಮನೆಗೆ ತಂದು ಕೊಟ್ಟಿರ್ತಕ್ಕಂತಹ ಗಾನಯೋಗಿ ಶಿವಯೋಗಿ ಪಂಡಿತ್ ಪಂಚಾಕ್ಷರಿ ಅಜ್ಜನವರನ್ನ ಧ್ಯಾನಿಸಿಕೊಂಡು, ಸ ಎಂದರೆ ಸಪ್ತಸ್ವರಗಳ ಸರದಾರ, ರಿ ಎಂದರೆ ರಸಋಷಿಗಳಿಗೆ ಆಧಾರ, ಗ ಎಂದರೆ ಗಂಧರ್ವ ಲೋಕದ ಓಂಕಾರ, ಮ ಎಂದರೆ ಮಮತೆ ಮಮತೆಯಲ್ಲಿ ಸಂಗೀತದ ಜೈಂಕಾರ, ಪ ಎಂದರೆ ಪಂಚಮ ಸ್ವರದ ಇಂಚರ, ದ ಎಂದರೆ ದಮನಿ ದಮನಿಯಲ್ಲಿ ಸಂಗೀತದ ಜೈಂಕಾರ, ನೀ ಎಂದರೆ ನಾದ ನಿನಾದಗಳ ಸಂಗಮ, ಸ ಎಂದರೆ ಸಪ್ತಸ್ವರಗಳ ಸರದಾರರು ಆಗಿರುವಂತ ಎನ್ನ ವಿದ್ಯಾಗುರುವರರಾದ ಗದುಗಿನ ಪದ್ಮಭೂಷಣ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಶಿವಯೋಗಿಗಳನ್ನ ಧ್ಯಾನಿಸಿಕೊಳ್ಳುವುದರೊಂದಿಗೆ ಪ್ರತಿ ವರ್ಷವೂ ಕೂಡ ಈ ಒಂದು ಬಡಾವಣೆಯೊಳಗ ಈಶ್ವರಲಿಂಗೇಶ್ವರ ದೇವಸ್ಥಾನದೊಳಗ ಪ್ರತಿ ವರ್ಷ ಪುರಾಣ ಪ್ರವಚನವನ್ನ ಮಾಡ್ಕೊಂತ ಹೊಂಟೀರಿ. ಏನ್ರಿ ಇದು ಎಷ್ಟನೇ ವರ್ಷ? ಎಷ್ಟನೇ ವರ್ಷ ರೂಪಾಯಿ ಇದು? 11ನೇ ವರ್ಷ ನೋಡ್ರಿ. 11ನೇ ವರ್ಷ ಇದು ಪುರಾಣ ಪ್ರವಚನ ಹಚ್ಚೀರಿ. ಅದ್ರೊಳಗ ಎಂತ ಶಕ್ತಿ ಅದ ಅಂತ ಕೇಳಿದ್ರೆ, ನೀವು 10 ವರ್ಷ ಮಾಡಿರುವಂತದ್ದು ಒಂದು ಕಡೆ ಇದ್ರೆ, ಈ ವರ್ಷದೊಳಗೆ ಏನು ವಿಶೇಷ ಅಂತ ಕೇಳಿದ್ರೆ, ಒಂದು ದೇವಸ್ಥಾನ ಸಂಪೂರ್ಣ ಆಗ್ಬೇಕಂದ್ರೆ ಏನ್ ಬೇಕ್ರಿ? ಈ ಬರೇ ನಾವು ದೇವಸ್ಥಾನ ನಿರ್ಮಾಣ ಮಾಡಿದ್ರಲ್ಲ, ದೇವಸ್ಥಾನ ಅಂತ ಯಾವಾಗ ಕರಿತೀವಿ ನಾವು? ಆ ದೇವಸ್ಥಾನ ಬರೇ ಮನೆಯನ್ನ ಕಟ್ಟಿಸ್ತೀವಿ ನಾವು, ಮನಿ ಕಟ್ಸೋದು ಬ್ಯಾರೆ. ದೇವಸ್ಥಾನ ಅಂದ ಮ್ಯಾಲ ಅದ್ರ ಮ್ಯಾಲ ಶಿಖರ ಇರ್ಬೇಕು ನೋಡಿ, ಶಿಖರ. ಹೌದ್ರೆ? ಶಿಖರ ಸ್ಥಾಪನೆ ಆಯ್ತು, ನಿರ್ಮಾಣ ಮಾಡಿದ್ರಿ, ಅದ್ರ ಮ್ಯಾಲ ಒಂದು ಬರ್ತದೆ ಏನ್ರಿ? ಕಳಶ. ಹೌದ್ರೆ? ಈಗ 10 ವರ್ಷಗಳ ಪರ್ಯಂತರವಾಗಿ ನೀವೇನು ಪ್ರವಚನ ಮಾಡಿರಲ್ಲ, ಇದೆಲ್ಲ ಬರೀ ದೇವಸ್ಥಾನ ಇನ್ನೂ ಸಂಪೂರ್ಣ ಆಗಿಲ್ಲ, ನಿರ್ಮಾಣ ಮಾಡ್ದಂಗ. ಇದು 11ನೇ ವರ್ಷ ಹೆಂಗಂತ ಕೇಳಿದ್ರ, ಈ ಶಿಖರ ನಿರ್ಮಾಣ ಮಾಡಿ ಕಳಸಾರೋಹಣ ಕಾರ್ಯಕ್ರಮ ಮಾಡ್ಲಾಗತ್ತಿರಲ್ಲ, ಇದು ಬಹಳ ವಿಶೇಷ, ಇದೇ ಬಹಳ ಪ್ರಾಮುಖ್ಯತೆ ಹೊಂದಿರತಕ್ಕಂಥದ್ದು. ಯಾಕಂತ ಕೇಳಿದ್ರ, ಒಂದು ದೇವಸ್ಥಾನಕ್ಕ ಆ ಶಿಖರದ ಮ್ಯಾಲ ಕಳಸಾರೋಹಣ ಆಗ್ಬೇಕು.
ಈ ವರ್ಷದೊಳಗೆ ವಿಶೇಷವಾಗಿ ಕಳಸಾರೋಹಣ ಸಮಾರಂಭ ಅದು ನೋಡ್ರಿ, 11ನೇ ವರ್ಷಕ್ಕೆ ಎಷ್ಟು ಶ್ರೇಷ್ಠ ನೋಡ್ರಿ. 11 ದಿವಸ ಪುರಾಣ ಇದ್ದಿದ್ದು, ಪ್ರವಚನ ಇದ್ದಿದ್ದು 5 ದಿವಸಕ್ಕೆ ತಂದಾನ ಪರಮಾತ್ಮ. ಯಾಕಂತ ಕೇಳಿದ್ರೆ ಇದು 6 ದಿವಸ ಏನಂತ ಕೇಳಿದ್ರೆ ನೀವೆಲ್ಲ ನಿರ್ಮಾಣ ಮಾಡಿರಿಪ್ಪ, ಇದು ಇರ್ಲಿ, 5 ದಿವಸ ಭಕ್ತಿಯಿಂದ ಯಾರು ಬಂದು ಕೇಳ್ತಾರ, ಭಕ್ತಿಯಿಂದ ಯಾರು ಕಾರ್ಯಕ್ರಮ ಮಾಡ್ತಾರ, ಬೇಡಿದ್ದನ್ನ ಆ ಈಶ್ವರಲಿಂಗೇಶ್ವರ ಕೊಡ್ತಾನ ನೋಡ್ರಿ, ಕೊಡ್ತಾನೆ. ಯಾಕಂತ ಕೇಳಿದ್ರೆ ಅಷ್ಟು ವಿಶೇಷವಾಗಿ 5 ದಿನಗಳ ಪರ್ಯಂತರವಾಗಿ ಈ ಒಂದು ಮಹಾನ್ ಸ್ಥಾನದೊಳಗ ಪ್ರವಚನವನ್ನ ಹಮ್ಮಿಕೊಂಡಿದ್ದೀರಿ. ನಮ್ಮ ಕಮಿಟಿಯ ಸರ್ವ ಪದಾಧಿಕಾರಿಗಳಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಸಲ್ಲಿಸುವುದರೊಂದಿಗೆ ಬಹಳ ಅದ್ಭುತವಾಗಿ ಈ ಒಂದು ಪ್ರವಚನದ ವೇದಿಕೆಯೊಳಗ ತಮ್ಮೆಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂಥವರು ಬರೇ ಈ ಬಡಾವಣೆ ಅಲ್ಲ, ಬರೇ ಈ ಜಿಲ್ಲೆ ಅಲ್ಲ, ಬರೇ ರಾಜ್ಯ ಅಲ್ಲ, ಇಡೀ ದೇಶದೊಳಗ ಹೆಸರನ್ನ ಮಾಡಿರುವಂತ ಗಾಯಕರು ಯಾರಾದ್ರೂ ಇದ್ರ ಡಾಕ್ಟರ್ ನಾಗರಾಜ್ ಕ್ವಾಟ್ನೂರ್ ಗವಾಯಿಗಳು ನೋಡ್ರಿ. ನಾಗರಾಜ್ ಕ್ವಾಟ್ನೂರ್ ಗವಾಯಿಗಳು ಅವ್ರ ಎಂತ ಮಧುರ ಕಂಠ ಅದ ನೋಡ್ರಿ, ಅವ್ರ ಧ್ವನಿ ಏನ್ರಿ. ಬಾಳ ಕಡೆ ಯೂಟ್ಯೂಬ್ ನೊಳಗ ಹಾಡ ಕೇಳಿ ಗವಾಯಿಗಳೇ ನೀವು ನಂಬಲ್ಲಿ ಬರ್ಬೇಕ್ರಿ ಅಂತ ಬಾಳ ಬೇಡಿಕೆ ಅದ ಅವ್ರಿಗೆ ಏನ್ರಿ. ಅವ್ರದ್ದೆಲ್ಲ ವ್ಯವಹಾರ ಬಿಟ್ಟು ಅಲ್ಲಿ ಹೋಗಲ್ಲ ಅವ್ರು, ಇಲ್ರಿಪ್ಪ ನಾ ಇಲ್ಲೇ ಲೋಕಲ್ ಹೋಗ್ತೀನಿ ಅಂತಾರ ಏನ್ರಿ. ಹಂಗ ಹೋದ್ರ ಒಂದು ದಿವಸ ಖಾಲಿ ಇರಲ್ಲ. ಅಂತ ಗವಾಯಿಗಳು ಇವತ್ತಿನ ದಿವಸ ತಮ್ಮಲ್ಲಿ ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ನಮ್ಮ ನಿರೂಪಕ ಸರ್ ಮೊದಲೇ ಹೇಳಿದ್ರು ಏನ್ರಿ, ತಮ್ಮೆಲ್ಲರ ಪ್ರೀತಿಗಾಗಿ ಇದು ನಮ್ಗೆ, ಇದು ನಮ್ಮ ನಗರ ಅಂತ ತಿಳ್ಕೊಂಡು ನಮ್ಮವರು ಅಂತಕ್ಕಂಥ ಭಾವನೆಯಿಂದ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಆ ಗಾಯಕರಿಗೂ ಕೂಡ ಶರಣಾರ್ಥಿಯನ್ನ ಸಲ್ಲಿಸಿ ಅವರೊಂದಿಗೆ ಏಕಭಾವ ಏಕದೃಷ್ಟಿಯನ್ನ ಹೊಂದಿರತಕ್ಕಂತಹ ಗವಾಯಿಗಳು ಬಹಳ ಅದ್ಭುತವಾಗಿ ಆ ಒಂದು ಸಂಗೀತ ವಾದ್ಯವನ್ನ ಏನ್ರಿ ತಮ್ಮೆಲ್ಲರಿಗೆ ಚಿರಪರಿಚಿತರು. ಮೊದಲು ಕೂಡ ಇಲ್ಲಿ ಬಂದು ಸಂಗೀತ ಸೇವಾ ಮಾಡ್ಯಾರ. ಬಹಳ ಅದ್ಭುತ ಯುವ ಗಾಯಕರಾದ ನಮ್ಮ ವಿನೋದ್ ಕುಮಾರ್ ಗವಾಯಿಗಳು ದಸ್ತಾಪುರ್ ಇವರಿಗೂ ಕೂಡ ಶರಣಾರ್ಥಿಯನ್ನ ಸಲ್ಲಿಸಿ, ಹಾಗೂ ವಿಶೇಷವಾಗಿ ಈ ಭಾಗದ ಹೆಸರಾಂತ ಕಲಾವಿದರು ನೋಡ್ರಿ, ಆಕಾಶವಾಣಿ ಕಲಾವಿದರು ತಮ್ಮೆಲ್ಲರಿಗೆ ಪರಿಚಿತರೇ. ಇಡೀ ನಾಡಿನೊಳಗೆ ಎಲ್ಲಿ ಹೋದ್ರು ಕೂಡ ಇವ್ರ ಹೆಸರು ಹೇಳಿದ್ರೆ ಸಾಕು, ಅವ್ರು ನಮ್ಮ ಊರಿಗೆ ಬಂದಾರೆ, ನಮ್ಮ ಊರಿಗೆ ಬಂದಾರಿ ಅಂತಾರೆ ಏನ್ರಿ. ಹಿರಿಯ ಕಲಾವಿದರಾದ ಶ್ರೀ ರವಿಸ್ವಾಮಿ ಗೋಟರವರು, ಅವ್ರಿಗೊಮ್ಮೆ ಜೋರಾದ ಚಪ್ಪಾಳೆ ಇರ್ಲಿ. ಆ ಮಹಾನುಭಾವರಿಗೂ ಕೂಡ ಶರಣಾರ್ಥಿಯನ್ನ ಸಲ್ಲಿಸುವುದರೊಂದಿಗೆ ಈ ದೇವಸ್ಥಾನದ ಬಹಳ ಅದ್ಭುತವಾಗಿ ಸೇವೆಯೊಳಗ ಆ ಒಂದು ಪೂಜಾ ಕೈಂಕರ್ಯದೊಳಗಿರ್ತಕ್ಕಂತಹ ಸ್ವಾಮಿಗಳು ಮಳೇಂದ್ರ ಸ್ವಾಮಿಗಳು ಹಿರೇಮಠ ಇವರಿಗೂ ಕೂಡ ಶರಣಾರ್ಥಿಯನ್ನ ಸಲ್ಲಿಸಿ ಬಹಳ ಒಳ್ಳೆಯ ಸಭೆಯ ನಿರೂಪಣೆ ನೋಡ್ರಿ ನಾವು ಬಹಳಷ್ಟು.